Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಮತಕ್ಷೇತ್ರದ ಶಾಸಕರಾದ ಈಶ್ವರ್ ಖಂಡ್ರೆ ಅವರು ಲಿಂಗಾಯತರಿಗೆ ಏನು ಮಾಡಿದ್ದಾರೆ ಎಂಬುದು ಜನರಿಗೆ ಗೊತ್ತಿದೆ ಮತ್ತೆ ನಮಗೂ ಗೊತ್ತಿದೆ. ವೀರಶೈವ ಮಹಾಸಭಾದಿಂದ ಎಷ್ಟು ಜಿಲ್ಲೆಗಳಲ್ಲಿ ಹಾಸ್ಟೆಲ್ ನಿರ್ಮಿಸಿದ್ದಾರೆ. ನಾವು ಲಿಂಗಾಯತರೆಂದು ಲಿಂಗಾಯತ ಜನರಿಂದ ಫೋಟೋ ಪಡೆದು ಹಾಗೂ ಬಡವರಿಗೆ ಅನ್ಯಾಯ ಬಗೆದು ಸರ್ಕಾರದಲ್ಲಿ ಚುಕ್ಕಾಣಿ ಹಿಡಿಯುವುದಕ್ಕಾಗಿ ಮುಂಚೂಣಿಯಲ್ಲಿದ್ದಾರೆ ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರಶ್ನಿಸಿದರು. ಭಾಲ್ಕಿ ಪಟ್ಟಣದ ಶಿವಾಜಿ ಚೌಕ್ ಹತ್ತಿರ ಬಹಿರಂಗ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಪರ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಈಶ್ವರ ಖಂಡ್ರೆ ಅವರು ಲಿಂಗಾಯತ ಸಮುದಾಯದ ಬಡವರಿಗಾಗಿ ಏನೂ ಮಾಡಿಲ್ಲ. ರಾಜ್ಯದ ಬಿಜೆಪಿ ಮುಖಂಡರಿಗೂ ಹಾಗೂ ನಾಯಕರಿಗೂ ಲೀಡರ್ ಜೊತೆ ಹೊಂದಾಣಿಕೆಯಾಗಿದ್ದಾರೆ. ಅದೇ ರೀತಿ ನನ್ನ ಕಾರ್ಖಾನೆಯಲ್ಲಿ ಸಾವಿರಾರು ಜನ ಬಡವರಿಗಾಗಿ ಉದ್ಯೋಗ ನೀಡಿದ್ದೇನೆ. ಇದನ್ನು ಸಹಿಸದೆ ನನ್ನ ಕಾರ್ಖಾನೆ ವಿರುದ್ಧ ನೋಟಿಸ್ ನೀಡಿ ಬಂದ್ ಮಾಡಿಸಿದ್ದಾರೆ. ನಾನು ಯಾರಿಗೂ ಅಂಜುವ ವ್ಯಕ್ತಿಯಲ್ಲ, ಅವರಿಗೆ ಎದುರಾಳಾಗಿ ನಿಲ್ಲುವ ವ್ಯಕ್ತಿ ಇದ್ದೇನೆ ಎಂಬುದು ಅವರಿಗೂ ಕೂಡ ಗೊತ್ತಿದೆ. ಈಶ್ವರ್ ಖಂಡ್ರೆಗಂತೂ ಅಂಜುವ ಪ್ರಶ್ನೆಯೇ ಇಲ್ಲ ಎಂದು ಗುಡುಗಿದರು. ಇನ್ನು ನಾನು ಮುಖ್ಯಮಂತ್ರಿಯಾದರೆ ನಿಮ್ಮ ಮೇಲೆ ಸೇಡು ತೀರಿಸಿಕೊಳ್ಳುತ್ತೇನೆ. ಜೋಳಿಗೆ ಹಿಡಿದ ಸ್ವಾಮೀಜಿಗಳ ಹಣ ತಿಂದವರು ಯಾರೂ ಉದ್ಧಾರ ಆಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಬಸನಗೌಡ ಪಾಟೀಲ್ ಯತ್ನಾಳ್, ಕಾಂಗ್ರೆಸ್ ಸರ್ಕಾರ ಆಡಳಿತ ಚುಕ್ಕಾಣಿ ಹಿಡಿದು ಒಂದು ವರ್ಷವಾಗಿದೆ. ಈಶ್ವರ್ ಖಂಡ್ರೆಗೆ ದಮ್ ಇದ್ರೆ ಬಿಎಸ್ಎಸ್ಕೆ ಕಾರ್ಖಾನೆ ಆರಂಭಿಸಬೇಕು ಎಂದು ಸವಾಲು ಹಾಕಿದರು. ಇನ್ನು ಈಶ್ವರ್ ಖಂಡ್ರೆ ಅವರಿಂದ ಹೊಲಸು ರಾಜಕಾರಣ ನಡೀತಿದೆ. ತಾಕತ್ತಿದ್ರೆ ಲೋಕಸಭೆ ಚುನಾವಣೆಗೆ ಅವರೇ ಸ್ಪರ್ಧಿಸಬೇಕು. ಟೇಕ್ ಈಶ್ವರ್ ಖಂಡ್ರೆ ಅವರಿಂದ ಹೊಲಸು ರಾಜಕಾರಣ ನಡೀತಿದೆ. ತಾಕತ್ತಿದ್ರೆ ಲೋಕಸಭೆ ಚುನಾವಣೆಗೆ ಅವರೇ ಸ್ಪರ್ಧಿಸಬೇಕಿತ್ತು ಎಂದ ಬಸನಗೌಡ ಪಾಟೀಲ್ ಯತ್ನಾಳ್, ಹಿಂದೂಗಳು ಒಂದಾಗಬೇಕು, ಅಂದಾಗ ಮಾತ್ರ ದೇಶ ಉಳಿಯುತ್ತದೆ. ನಮ್ಮ ಅಭ್ಯರ್ಥಿ ಭಗವಂತ್ ಖೂಬಾ ಅಲ್ಲ, ನರೇಂದ್ರ ಮೋದಿ. ಹಾಗಾಗಿ ಎಲ್ಲರೂ ಮೋದಿ ಮುಖ ನೋಡಿ ಮತ ಹಾಕಿರಿ ಎಂದು ಯತ್ನಾಳ್ ಕೇಳಿಕೊಂಡ್ರು. ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಮಾತನಾಡಿ, ನಾನು ಎರಡು ಸಲ ಲೋಕಸಭೆ ಸದಸ್ಯನಾಗಿದ್ದೇನೆ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಮೊಟ್ಟ ಮೊದಲಿಗೆ ಬೀದರ್ ಜಿಲ್ಲೆಯ ಮೊದಲ ಮಂತ್ರಿಯಾಗಿದ್ದೇನೆ ಆಗಿದ್ದೇನೆ. ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಮಾತನಾಡಿ, ನಾನು ಎರಡು ಸಲ ಲೋಕಸಭಾ ಸದಸ್ಯನಾಗಿದ್ದೇನೆ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಮೊಟ್ಟ ಮೊದಲಿಗೆ ಬೀದರ್ ಜಿಲ್ಲೆಯಿಂದ ಮಂತ್ರಿ ಕೂಡ ಆಗಿದ್ದೇನೆ. ಈಶ್ವರ್ ಖಂಡ್ರೆ ನಾನು ಅಭಿವೃದ್ಧಿ ಕೆಲಸ ಮಾಡಿಲ್ಲ ಎನ್ನುತ್ತಾರೆ. ಆದರೆ ನಾನು ಮಾಡಿದ ಅಭಿವೃದ್ಧಿ ಜನರ ಕಣ್ಮುಂದಿದೆ ಎಂದು ತಿರುಗೇಟು ಕೊಟ್ಟರು.
ಇನ್ನು ಬೀದರ್ಗೆ ಹೋಗುವ ರಸ್ತೆ ಯಾರು ಮಾಡಿದ್ದಾರೆ ಎಂದು ಪ್ರಶ್ನಿಸಿದ ಬಸನಗೌಡ ಪಾಟೀಲ್ ಯತ್ನಾಳ್, ತಂದೆ ಸುಳ್ಳು ಹೇಳುವುದರಲ್ಲಿ ನಂಬರ್ ಒನ್ ಇದ್ರೆ ಮಗ ಹತ್ತು ನಂಬರ್ ಇದ್ದಾನೆ ಎಂದು ವ್ಯಂಗ್ಯವಾಡಿದರು. ಈ ವೇಳೆ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆ, ಎನ್ಎಸ್ಎಸ್ಕೆ ಅಧ್ಯಕ್ಷರಾದ ಡಿಕೆ ಸಿದ್ದರಾಮ್ ಮಾತನಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಮಪ್ಪ ವಂಕೆ, ಬಿಜೆಪಿ ತಾಲೂಕು ಅಧ್ಯಕ್ಷ ವೀರಣ್ಣ ಕಾರ್ಬಾರಿ, ಶಿವರಾಜ್ ಗಂದಗಿ, ಉಸ್ತುವಾರಿ ಅನಿಲ್ ಭೂಸಾರೆ, ಸಂಘಟನಾ ಪ್ರಭಾರಿ ಸುಧೀರ್ ಕಾಡಾದಿ, ನಾಗನಾಥ್ ಬಗದ್ದೂರೆ, ಬೀದರ್ ಲೋಕಸಭಾ ಮಂಡಲ ಸಂಚಾಲಕ ಗೋವಿಂದರಾವ್ ಬಿರಾದರ್, ಸಹ ಸಂಚಾಲಕ ಜಗನ್ನಾಥ್ ಬಿರಾದರ್, ಜಿಲ್ಲಾ ಮಹಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಸಂಜು ಪಾಟೀಲ್, ದಿಗಂಬರಾವ್ ಮಾನಕರಿ, ಜಿಲ್ಲಾ ಕಾರ್ಯದರ್ಶಿಗಳಾದ ಸುರೇಶ್ ಬಿರಾದರ್, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಸುರೇಶ್ ಹುಬ್ಳಿಕರ್, ಉತ್ತಮ್ ಪುರಿ, ಪ್ರಮುಖರಾದ ಬಾಬುರಾವ್ ಕಾರ್ಬಾರಿ, ಚನ್ನಬಸವ ಬಳತೆ, ಅನಂತ್ ಬಿರಾದಾರ್, ಬಾಬುರಾವ್ ಧೂಪೆ, ಪ್ರಭುರಾವ್ ಧೂಪೆ ಬಿರಾದಾರ್, ರವಿ ಕಣಜೆ, ಸತೀಶ್ ಚಾಂದಿವಾಲೆ, ಅಶೋಕ್ ಪಾಟೀಲ್, ಶಿವರಾಜ್ ಪಾಟೀಲ್, ಸಂಜು ಸಿಂಧೆ, ಸಂಗಮೇಶ್ ಟೆಂಕಾಳೆ, ಏಕನಾಥ್ ಮೇತ್ರೆ, ಕೆಡಿ ಗಣೇಶ್, ಸಂಗಮೇಶ್ ಕಾರ್ಮುಂಗೆ, ಡಾಕ್ಟರ್ ಜಗದೀಶ್ ಭೂರೆ ಮತ್ತು ಮಹಿಳಾ ಕಾರ್ಯಕರ್ತ ಸಹೋದರಿಯರು, ಶಕ್ತಿ ಕೇಂದ್ರದ ಪ್ರಮುಖರು, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ವಿವಿಧ ಮೋರ್ಚಾಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಅನೇಕ ಗಣ್ಯ ವ್ಯಕ್ತಿಗಳು, ಮನ್ಮಥ್ ಸ್ವಾಮಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ್ ನೇಳಿಗೆ ಸೇರಿ ಹಲವಾರು ಕಾರ್ಯಕರ್ತರು, ಮುಖಂಡರು ಇದ್ದರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ऐसा हो तो प्रकाश खंड्रे से जीत के आते थे। उन्होंने तीन बार मैंने उनको मौका दिया भालकी को। ಬಹಳ ಮಳಿ ಹೊಂಟದ ರೀ, ಬಿಸಿಲು ಬಹಳ ಅದ ರೀ। मैं बादशाह से पूछा, प्रकाश खंड्रे ऐसा क्यों नाटक कर रहे हैं? मेरा जो इंटेलिजेंस है वो बोला, वो साहब लोग आ गए, फुल तुमको वोट डालेंगे, पैसा फुल तुमको वोट डालेंगे, पैसा लेके गया, बूथ में एक वोट भी नहीं पड़ा। ನೀವು ಹಿಂಗೆ ಮಾಡ್ಕೊತ ಹೋಗ್ರಿ, ನೀವು ಎಂದೂ ಎಮ್ ಎಲ್ ಎ ಆಗೋದಿಲ್ಲ. ನನ್ನ ಹಂಗೆ ಮಾಡ್ರಿ, ಎಮ್ ಎಲ್ ಎ ಆಗ್ತೀರಿ. मेरा कॉन्स्टिट्यूएंसी में दो लाख अस्सी हजार वोट है, एक सौ बीस एक लाख बीस हजार पाकिस्तान का वोट है। एक लाख साठ हजार में मराठा, दलित, लिंगायत, ब्राह्मण सब तो एक हो जाते हैं। अब हमारा वोट बसनगौड़ा पाटिल, उनका वोट उनको ले ले।
तीस बत्तीस हजार मेरे लीडर रहता, वो एरिया आते ना जुम्मा मस्जिद एरिया आने के बाद मेरे तीन हजार तो आ जाते। आठ से नौ वोट में आठ सौ उनहत्तर कांग्रेस, बसनवाला को एक या दो ले वो कितना लेते हैं। और हमारे हिंदू एरिया प्रारंभ होता है, उधर एक हनुमान जी है, वो कोटि कोटि क्या बोलते हैं आप, फोर्ट किला, हाँ किला, ये मम ये बीदर बहमनी बीजापुर हरी।
अब की बार ಇದು ये भारतीय जनता पार्टी का स्लोगन नहीं है, ये देश का एक सौ चालीस करोड़ जनता का आवाज है। अभी यहां का विधायक ईश्वर खंड्रे, मैंने कुछ नहीं काम किया तो बीदर को जाने वाला रास्ते कौन बनाए ईश्वर खंड्रे जी?
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ, ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.